ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಗುರುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಸಿಂಪಲ್ ಆಗಿರೋ ಒಂದು ಚೋಲೆ ಮಸಾಲ ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ನೋಡಿ. ಹಾಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದಕ್ಕೂ ಮೊದಲು ನಾನೊಂದು ಇವತ್ತು ಸಿಂಪಲ್ ಆಗಿರೋ ರಂಗೋಲಿನ ಬಿಟ್ಟಿದ್ದೆ. ಸೊ ಆ ರಂಗೋಲಿ ಡಿಸೈನ್ನ ನೋಡ್ಕೊಂಬಂದ್ಬಿಡೋಣ. ಬೆಳಗ್ಗೆನೇ ಪೂಜೆನ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ನೈಟ್ ಎಷ್ಟೇ ಕ್ಲೀನ್ ಮಾಡಿದ್ರು ನನಗೆ ಮಾರ್ನಿಂಗ್ ಒಂದ್ಸಲಿ ಕ್ಲೀನ್ ಮಾಡಿನೇ ಅಡುಗೆನ ಮಾಡೋದು ತುಂಬ ರೂಢಿ ಆಗಿಬಿಟ್ಟಿದೆ. ಮತ್ತು ಅದು ಕೂಡ ನನಗೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಎಲ್ಲನೂ ಕೂಡ ಒಂದ್ಸಲಿ ಕ್ಲೀನ್ ಮಾಡಿಕೊಂಡು ಏನಾರ ಬೇರೆ ಪಾತ್ರೆ ಇತ್ತು ಅಂದರೆ ಎತ್ತಿಟ್ಕೊತಾ ಇದ್ದೆ. ಮತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪೂರಿ ಮತ್ತು ಚೋಲೆ ಮಸಾಲಾನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ನಮ್ಮ ಮನೇಲಿ ಹೇಗೆ ಅಂತ ಅಂದರೆ ಅಮ್ಮ ಅಷ್ಟೊಂದಾಗಿ ಈ ಥರ ಎಲ್ಲ ಮಾಡೋದಿಲ್ಲ. ನನ್ನ ತಮ್ಮಂಗೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವನು ಕೂಡ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದ. ಅಮ್ಮನೂ ಮತ್ತು ಅಪ್ಪನೂ ಕೂಡ ಕರೆದಿದ್ದೆ, ಅವರು ಕೂಡ ಇಲ್ಲಿಗೇನೆ ಬಂದಿದ್ದರು ತಿಂಡಿಗೆ ಅಂತೇಳಿ. ಎಲ್ಲರಿಗೂ ಸೇರಿ ಒಟ್ಟಿಗೆ ಮಾಡೋಣ ಅಂತೇಳಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಪೂರಿಗೆ ಬರೀ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾನು ಪೂರಿನ ಲಟ್ಟಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಚಿರೋಟಿ ರವೆ ಆಗಲಿ ಬೇರೆ ಮೈದಾ ಆಗಲಿ ಏನನ್ನು ಕೂಡ ಸೇರಿಸ್ಕೊಳೋದಿಲ್ಲ. ಬರೀ ಗೋಧಿ ಹಿಟ್ಟಿಗೆ ಉಪ್ಪು ಮತ್ತು ನೀರನ್ನ ಹಾಕ್ಕೊಂಡು ಕಲಸಿಡ್ತೀನಿ. ಈ ಥರ ಮಾಡಿದ್ರೆ ಪೂರಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಜಾಸ್ತಿ ಇರೋದಿಲ್ಲ, ಸ್ವಲ್ಪ ಅಷ್ಟೇ ಕ್ರಿಸ್ಪಿನೆಸ್ ಬರುತ್ತೆ. ತುಂಬ ನೀವೇನ ಮೈದಾ ಮತ್ತು ಚಿರೋಟಿ ರವೆನ ಹಾಕ್ಕೊಂಡ್ರೆ ತುಂಬ ಕ್ರಿಸ್ಪಿನೆಸ್ ಬಂದುಬಿಡುತ್ತೆ. ಸೊ ಅದಾಗಿ ಚೆನ್ನಾಗಿರೋದಿಲ್ಲ ಮತ್ತು ಪೂರಿ ಕೂಡ ಉಬ್ಬಲ್ಲ ಅಂತೇಳಿ ನಾನು ಬರೀ ಗೋಧಿ ಹಿಟ್ಟಲ್ಲೇ ಕೂಡ ಪೂರಿನ ಮಾಡ್ಕೊತೀನಿ. ಪೂರಿನೇ ಆಗಲಿ ಇಲ್ಲ ಚಪಾತಿನೇ ಆಗಲಿ ಮೊದಲಿಗೆ ಮಾಡ್ಕೊತಿದ್ದೀರಾ ಅಂತ ಹೇಳಿದರೆ ಅದನ್ನು ಕ್ಲೀನಾಗಿ ಚೆನ್ನಾಗಿ ನಾದಿ ಕಲಸಿಟ್ಟು ಟೆನ್ ಮಿನಿಟ್ಸ್ ಇಲ್ಲ ಹಾಫ್ ಆನ್ ಅವರ್ ಅಷ್ಟು ಅದನ್ನು ನೆನೆಯೋಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಏನು ಏನಾಗುತ್ತೆ ಅಂತಂದರೆ ಒಂದು ಕಡೆ ಚಪಾತಿ ಬೆಂದಿರುತ್ತೆ, ಇನ್ನೊಂದು ಕಡೆ ಬೇಯೋದಿಲ್ಲ. ಸೊ ಎಲ್ಲರದು ಇದೇ ಪ್ರಾಬ್ಲಮ್ ಆಗಿರುತ್ತೆ, ಚಪಾತಿ ಚೆನ್ನಾಗಿ ಬೇಯೋದಿಲ್ಲ, ಒಂದು ಕಡೆ ಬೇಯುತ್ತೆ, ಒಂದು ಕಡೆ ಹಸ್ಕಸ್ಕೆ ಇರುತ್ತೆ ಅಂತೇಳಿ. ಸೊ ಈ ಥರ ನೀವು ಹತ್ತು ನಿಮಿಷ ಇಲ್ಲ ಅರ್ಧ ಗಂಟೆ ನೀವು ಚಪಾತಿ ಹಿಟ್ಟನ್ನ ನೆನೆಸಿಟ್ಟರೆ ಚೆನ್ನಾಗಿ ಕೂಡ ಚಪಾತಿ ಬರುತ್ತೆ. ಹಾಗೆ ಪೂರಿನೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಒಂದು ಕಡೆ ಬೆಂದಿಲ್ಲ, ಒಂದು ಕಡೆ ಬೆಂದಿದೆ ಅನ್ ಅನ್ನೋ ಥರ ಇರೋದೇ ಇಲ್ಲ. ಸೊ ಅದಾದಮೇಲೆ ನಾನು ನೈಟಿನ ಚೋಲೆನ ನೆನೆಸಿಟ್ಟಿದ್ದೆ, ಎಲ್ಲರಿಗೂ ಬರ್ತಾರೆ ಅಂತ ಹೇಳಿ. ಸೊ ಒಂದು ಬೌಲಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಓವರ್ ನೈಟೇ ನೆನೆಸಿ ತೊಗೊಂಡಿದ್ದೀನಿ ನಾನು. ಸೊ ಇದನ್ನು ಕೂಡ ಕುಕ್ಕರ್ಗೆ ಹಾಕ್ಕೊಂಡು ನಾನಿಲ್ಲಿ ಒಂದ್ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಏಕೆ ಅಂತಂದರೆ ನೈಟ್ ನೆನೆಸಿಟ್ಟಿರ್ತೀನಲ್ಲ, ಸೊ ಅದರಲ್ಲಿ ಸ್ವಲ್ಪ ಏನಾರ ಕೊಳೆ ಏನಾರ ಇತ್ತು ಅಂತ ಹೇಳಿದರೆ ಇನ್ನೊಂದ್ಸಲ ವಾಶ್ ಮಾಡ್ಕೊಳೋದು ತುಂಬ ಒಳ್ಳೆಯದು ಅಂತ ಹೇಳಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಕೂಡ ನಮ್ಮಲ್ಲಿ ನನ್ನ ಹಸ್ಬೆಂಡ್ಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ, ಬಟ್ ನನಗೆ ಇಷ್ಟ. ಅದಕ್ಕೆ ಯಾವಾಗನಾಗಲಿ ರೇರಾಗಿ ಇದನ್ನು ಮಾಡ್ಕೊತಾ ಇರ್ತೀನಿ. ಸೊ ಎವ್ರಿ ಯಾವಾಗಲೂ ಇದು ಅಷ್ಟೊಂದಾಗಿ ಏನು ಮಾಡ್ಕೊಳೋದಿಲ್ಲ. ಸೊ ಇದಕ್ಕೆ ಇವಾಗ ನಾನಿಲ್ಲಿ ಉಪ್ಪು ಮತ್ತು ನೀರು ಮತ್ತು ಎಣ್ಣೆನ ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಹೇಳಿದ್ರೆ ನೀವು ಚೋಲೆಗೆ ಉಪ್ಪು ಹಾಕ್ಕೊಂಡ್ರಿ ಅಂತ ಹೇಳಿದ್ರೆ ಸೊ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಇಲ್ಲ ಅಂತಂದರೆ ಚೋಲೆ ಒಳಗಡೆ ಖಾಲಿ ಖಾಲಿ ಥರ ಅನಿಸುತ್ತೆ ಅದಕ್ಕೇನೆ. ಸೊ ಇದಕ್ಕೆ ನಾನಿಲ್ಲಿ ಒಂದೂವರೆ ಚೊಂಬಿನಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಚೋಲೆ ಎಷ್ಟು ಸ್ವಲ್ಪ ಮುಳುಗೋ ಅಷ್ಟು ನೀವು ನೀರು ಹಾಕ್ಕೊಂಡ್ರೆ ಸಾಕು. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಯಾಕೆ ಅಂತ ಹೇಳಿದ್ರೆ ಚೋಲೆ ಚೆನ್ನಾಗಿ ಬೇಯಲಿ ಮೆತ್ತಗೆ ಅಂತ ಹೇಳಿ. ಸೊ ಎಣ್ಣೆ ಹಾಕೋದ್ರಿಂದ ಕಾಳುಗಳು ತುಂಬ ಸಾಫ್ಟಾಗಿ ಬೇಯುತ್ತೆ. ಅದಾದಮೇಲೆ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಕೊಂಡು ವಿಷಿಲ್ ಹಾಕ್ಕೊಂಡು ಒಂದು ಮೂರಿಲ್ಲ ನಾಲ್ಕು ಕೂಗೋ ಅಷ್ಟು ಕೂಗಿಸ್ಕೊತಾ ಇದ್ದೀನಿ. ಸೊ ಅದು ಕೂಗೋ ಅಷ್ಟರಲ್ಲಿ ನಾನಿಲ್ಲಿ ಸೊ ಮಸಾಲೆಗೂ ಕೂಡ ರೆಡಿ ಮಾಡ್ಕೊಂಬಿಡ್ತೀನಿ. ಸೊ ನಾನಿಲ್ಲಿ ಒಂದು ಆರಿಂದ ಏಳು ಈರುಳ್ಳಿನ ತೊಗೊಂಡಿದ್ದೀನಿ. ನಮ್ಮಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಿದ್ನಲ್ಲ, ಸೊ ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇವಾಗ ನಾನಿಲ್ಲಿ ಇದನ್ನೆಲ್ಲ ಸಿಪ್ಪೆ ತೆಗೆದಿಟ್ಟು ಸೊ ರೆಡಿ ಮಾಡ್ಕೊತಿದ್ದೀನಿ ಮಸಾಲೆಗೆಲ್ಲನೂ. ಈರುಳ್ಳಿನೆಲ್ಲ ಸಿಪ್ಪೆ ತೆಕ್ಕೊಂಡು ಕಟ್ ಮಾಡ್ಕೊಂಡಿದ್ದಾದಮೇಲೆ ಸೊ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಈಸಿ ಆಗುತ್ತೆ. ನನಗೂ ಕೂಡ ಅಡುಗೆ ಮಾಡೋಕ್ಕೆ ಆಗಲಿ, ವೀಡಿಯೋಸ್ ಎಡಿಟ್ ಮಾಡೋಕ್ಕೆ ಆಗಲಿ, ಅದಕ್ಕೇ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಶುಂಠಿನೂ ಕೂಡ ತೊಗೊಂಡಿದ್ದೆ, ಒಂದು ಇಂಚು ಆಗುವಷ್ಟು ಶುಂಠಿನ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊತಿದ್ದೀನಿ. ಸೊ ನಾ ಈ ಥರ ಮಾಡಿಕೊಂಡ್ರೆ ಮಿಕ್ಸರ್ಗೆ ಹಾಕ್ಕೊತೀವಲ್ಲ ಆವಾಗ ಗಂಟು ಗಂಟಾಗಿ ಸಿಗೋದಿಲ್ಲ. ಅದಕ್ಕೆ ಸ್ಲೈಸಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ನಿಮಗೆ ಫುಲ್ ಪೇಸ್ಟ್ ಆ ಥರ ಆಗುತ್ತೆ. ಇಲ್ಲ ಅಂತಂದರೆ ಒಂದೊಂದು ಕಡೆ ದೊಡ್ಡ ದೊಡ್ಡದಾಗಿ ಸಿಗುತ್ತೆ, ಅದಕ್ಕೆ ಈ ಥರ ಸ್ಲೈಸ್ ಮಾಡಿ ಹಾಕೋಬೇಕಾಗುತ್ತೆ. ಸೊ ಈರುಳ್ಳಿ ಕೂಡ ಮಿಕ್ಸರ್ಗೆ ಹಾಕ್ಕೊತಿದ್ನಲ್ಲ, ಅದಕ್ಕೆ ಇಲ್ಲಿ ನಾನು ಒಂದು ಈರುಳ್ಳಿನ ನಾಲ್ಕು ಭಾಗದಷ್ಟು ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಸೊ ನೀವೇನಾದ್ರು ದಪ್ಪ ಹಾಕ್ಕೊಂಡ್ರಿ ಅಂತಂದರೆ ಸೊ ಗಂಟು ಗಂಟು ಅದೇ ರೀತಿ ಸಿಗುತ್ತೆ. ಅದಕ್ಕೇ ಆದಷ್ಟು ಒಂದು ನಾಲ್ಕು ಭಾಗದಷ್ಟು ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಅದಾದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ನಾನಿಲ್ಲಿ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಶುಂಠಿ ಎಷ್ಟು ತೊಗೊತೀರೋ ಬೆಳ್ಳುಳ್ಳಿ ಕೂಡ ಅಷ್ಟೇ ತೊಗೋಬೇಕಾಗುತ್ತೆ. ಸೊ ಇದನ್ನೆಲ್ಲ ಆದಮೇಲೆ ಇದನ್ನು ನಾನು ಕಂಪ್ಲೀಟಾಗಿ ಮಿಕ್ಸರ್ ಜಾರ್ಗೆ ಹಾಕ್ಕೊತಿದ್ದೀನಿ. ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿನ ತೊಗೊಂಡು ಫೈನಾಗಿ ಪೇಸ್ಟ್ ಥರ ಮಾಡ್ಕೊಳೋಕ್ಕೆ ಮಿಕ್ಸರ್ಗೆ ಹಾಕೋತಾ ಇದ್ದೀನಿ. ಸೊ ಈ ರೀತಿ ಪೇಸ್ಟ್ ಮಾಡಿ ಹಾಕ್ಕೊಳೋದ್ರಿಂದ ಚೋಲೆ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೇನಾರು ಟೈಮ್ ಇಲ್ಲ ಅಂತ ಹೇಳಿದರೆ ಇದನ್ನು ಕೂಡ ಫ್ರೈ ಮಾಡಿ ಕೂಡ ನೀವು ಕ್ವಿಕ್ಕಾಗಿ ಹಾಕೋಬೋದಾಗುತ್ತೆ. ಸೊ ಈ ಥರ ಹಸಿಯಾಗಿ ಹಾಕ್ಕೊಂಡ್ರೆ ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷದಷ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಮುಂಚೆನೇ ನೀವು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿನ ಫ್ರೈ ಮಾಡಿ ಹಾಕ್ಕೊಂಡ್ರೆ ಅಂತಂದರೆ ಸೊ ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸೊ ಇದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಇದನ್ನು ಫುಲ್ ಪೇಸ್ಟಾಗಿ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ತರ್ತರಿ ಸಿಗುತ್ತೆ. ಸೊ ಅದಕ್ಕೇ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಈ ರೀತಿ ಪೇಸ್ಟಾಗಿ ಆಗುತ್ತೆ. ಸೊ ಇದನ್ನು ಕೂಡ ನಾನಿಲ್ಲಿ ಒಂದು ಬೌಲ್ಗೆ ತಗೊಂಡು ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಸೊ ಈಗ ಚೋಲೆ ಮಸಾಲೆಗೆ ಮೇಯ್ನಾಗಿ ಬರಬೇಕಾಗಿರೋದು ಟೊಮೊಟೊ. ಸೊ ಅದನ್ನು ಕೂಡ ಕಟ್ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಒಂದು ಆರು ಟೊಮೊಟೊನ ತೊಗೊಂಡಿದ್ದೀನಿ. ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊತಿದ್ದೀನಿ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ವಾಶ್ ಮಾಡ್ಕೋದು ಯಾಕೆ ಅಂತಂದರೆ, ಸೊ ಇವಾಗ ಮಾರ್ಕೆಟಿಂದ ತಂದಿರ್ತೀವಲ್ಲ, ಸೊ ಅಲ್ಲಿಂದ ತಂದಮೇಲೆ ನಾವು ಒಂದು ವಾಶ್ ಮಾಡೋದು ತುಂಬ ಒಳ್ಳೆಯದು. ಸೊ ಅವ್ರು ವಾಶ್ ಮಾಡಿರ್ತಾರೋ ಇಲ್ವೋ ಗೊತ್ತಿಲ್ಲ. ಇವಾಗಂತೂ ಎಲ್ಲ ತರಕಾರಿನೇ ಆಗಲಿ ಕೆಮಿಕಲ್ಸಿಂದ ತುಂಬಾ ಬೆಳೀತಿದ್ದಾರೆ. ಸೊ ಅದಕ್ಕೆ ಆದಷ್ಟು ಒಂದು ಸಲಿಯಿಂದ ಎರಡು ಸಲ ನಾವು ವಾಶ್ ಮಾಡಿ ಯೂಸ್ ಮಾಡೋದು ತುಂಬ ಒಳ್ಳೆಯದು. ಅದಕ್ಕೆ ಎಲ್ಲನೂ ಕೂಡ ಟೊಮೊಟೊನೂ ಕೂಡ ಈ ಥರ ನಾಲ್ಕು ಭಾಗ ಆಗುವಷ್ಟು ಕಟ್ ಮಾಡ್ಕೊತಿದ್ದೀನಿ. ಸೊ ನಾನಿಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊತೀನಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಈ ರೀತಿ ಮಿಕ್ಸ್ ಕಟ್ ಮಾಡ್ಕೊಂಡಿದ್ದಾದಮೇಲೆ ಸೊ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದೇ ಜಾರ್ಗೆ ಟೊಮೊಟೊನೂ ಕೂಡ ಹಾಕ್ಕೋತಾ ಇದ್ದೀನಿ. ಟೊಮೊಟೊನೂ ಕೂಡ ಫೈನ್ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಚೋಲೆನ ಕೂಗಿಸ್ಲಿಕ್ಕೆ ಇಟ್ಟಿದ್ನಲ್ಲ, ಸೊ ಅದು ಕೂಡ ಕೂಗಿತ್ತು ಚೆನ್ನಾಗಿ. ಸೊ ಇವಾಗ ಓಪನ್ ಮಾಡಿ ನೋಡ್ಕೊತಾ ಇದ್ದೀನಿ ಚೋಲೆ ಹೇಗೆ ಬೆಂದಿದೆ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಸೊ ಇವಾಗ ಇದನ್ನು ನಾನು ಸಪ್ರೇಟಾಗಿ ಒಂದು ಬಟ್ಲಿಗೆ ತೊಗೊತಿದ್ದೀನಿ. ಸೊ ಬಟ್ಲಿಗೆ ತೊಗೊಂಡ್ಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ ಚೋಲೆ ಬೆಂದಿದೆಯೋ ಇಲ್ವೋ ಅಂತೇಳಿ. ಸೊ ಇದು ಕಾಳು ಕಾಳು ಇರಬಾರ್ದು, ಫುಲ್ ಸಾಫ್ಟಾಗಿ ಬೇಯಬೇಕು. ಆವಾಗಲೇ ಚೋಲೆ ಮಸಾಲೆ ತುಂಬ ಚೆನ್ನಾಗಿದೆ. ಸೊ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟು ಈ ಥರ ಪ್ರೆಸ್ ಮಾಡಿದ ತಕ್ಷಣ ಚೋಲೆ ಒಡಿಬೇಕು. ಸೊ ಆ ರೀತಿ ನೀವು ಬೇಯಿಸ್ಕೋಬೇಕು. ಅಟ್ಲೀಸ್ಟ್ ಒಂದು ಮೂರಿಂದ ನಾಲ್ಕು ವಿಷಲ್ ಆಗುವಷ್ಟು ನೀವು ಚೋಲೆನ ಕೂಗಿಸ್ಕೋಬೇಕಾಗುತ್ತೆ. ಸೊ ಇದಾದಮೇಲೆ ಇದಕ್ಕೆ ಒಂದು ಪ್ಯಾನ್ಗೆ ನಾನಿಲ್ಲಿ ಎಣ್ಣೆನ ಹಾಕ್ಕೊತಿದ್ದೀನಿ. ಸೊ ಇಲ್ಲಿ ವೀಡಿಯೋ ಸ್ಕಿಪ್ ಆಗಿದೆ, ಸೊ ಅದಕ್ಕೆ ಓರಲ್ಲಿ ಹೇಳ್ತಾ ಇದ್ದೀನಿ ನಾನು.
ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಟಿರ್ತೀವಲ್ಲ, ಅದಕ್ಕೆ ಜೀರಿಗೆ, ಚಕ್ಕೆ, ಲವಂಗ, ಪಲಾವ್ ಎಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಟೊಮೊಟೊನೂ ಕೂಡ ಪ್ಯೂರಿನ ಮಾಡ್ಕೊಂಡಿರ್ತೀವಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಇದಕ್ಕೆ ನಾವಿಲ್ಲಿ ಹಸಿ ವಾಸನೆ ಹೋಗುವಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಸಿ ವಾಸನೆ ಇತ್ತು ಅಂತ ಹೇಳಿದರೆ ಚೋಲೆ ಮಸಾಲ ಚೆನ್ನಾಗಿ ಟೇಸ್ಟ್ ಬರೋದಿಲ್ಲ. ಅದಕ್ಕೆ ನೀವೇನಾದ್ರು ಟೈಮ್ ಇಲ್ಲ ಇಲ್ಲ ಅಂತ ಹೇಳಿದರೆ ನೀವು ಇದನ್ನು ಫ್ರೈ ಮಾಡಿಕೊಂಡು ಕೂಡ ತೊಗೋಬೋದು, ಅದು ಕೂಡ ತುಂಬ ಚೆನ್ನಾಗಿ ಬೇಯುತ್ತೆ. ಆಲ್ರೆಡಿ ನಾನು ನೈಂಟಿ ಪರ್ಸೆಂಟಷ್ಟು ಫ್ರೈ ಮಾಡಿರ್ತೀವಲ್ಲ, ಸೊ ಇವಾಗ ಏನು ಜಾಸ್ತಿ ಫ್ರೈ ಮಾಡ್ಕೊಳೋ ಅಷ್ಟು ಅಗತ್ಯ ಇರೋದಿಲ್ಲ ಅದಕ್ಕೇ. ಸೊ ಇದೆಲ್ಲ ಆದಮೇಲೆ ನಾನು ಮಸಾಲೆ ಪುಡಿಗಳನ್ನು ಒಂದು ಕಡೆ ಎತ್ತಿಟ್ಕೊತಾ ಇದ್ದೀನಿ, ಯಾವುದು ಕೂಡ ಮರ್ತೋಗಬಾರ್ದು ಅಂತೇಳಿ. ಸೊ ಅಷ್ಟರಲ್ಲಿ ಇದನ್ನು ಕೂಡ ರೆಡಿ ಆಗಿತ್ತು. ಟೊಮೊಟೊ ಮತ್ತು ಈರುಳ್ಳಿನೂ ಕೂಡ ಫ್ರೈ ಮಾಡೋಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಇವಾಗ ಇದಕ್ಕೆ ನಾನು ಇಲ್ಲಿ ಮಸಾಲ ಪೌಡರ್ಗಳನ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ, ಅದೇ ಹಾಗೆ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎವರೆಸ್ಟ್ ಚೋಲೆ ಮಸಾಲಾನ ತೊಗೊಂಡಿದ್ದೀನಿ. ಸೊ ಹಾಗೆ ಮಾಡ್ತೀರಾ ಅಂತೇಳಿದರೆ ಗರಂ ಮಸಾಲ ಕೂಡ ಆ್ಯಡ್ ಮಾಡಿಕೊಂಡು ಮಾಡ್ಬೋದು. ಸೊ ನಾನಿವತ್ತು ಎವರೆಸ್ಟ್ ಚೋಲೆ ಮಸಾಲಾನ ಯೂಸ್ ಮಾಡಿ ಮಾಡಿದ್ದೆ. ಸೊ ಇದೆಲ್ಲ ಆದಮೇಲೆ ನಾವಿಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಇದನ್ನ. ಈಗ ತಾನೇ ಮಸಾಲೆನ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ಅದೆಲ್ಲನೂ ಕೂಡ ಮಸಾಲೆ ಒಳಗಡೆ ಕೂಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಸೊ ಅಲ್ಲಿ ತನಕ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮಸಾಲೆ ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನಿಲ್ಲಿ ಆವಾಗಲೇ ಬೇಯಿಸ್ಕೊಂಡು ತೆಗೆದಿಟ್ಕೊಂಡಿದ್ನಲ್ಲ ಸೈಡಿಗೆ ಚೋಲೆನ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಕಾಳಿಗೆ ಎಲ್ಲ ಮಸಾಲೆನೂ ಕೂಡ ಆ್ಯಡ್ ಆಗಬೇಕು. ಸೊ ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಕ್ವಾಂಟಿಟಿ ತಿಕ್ನೆಸ್ಗೋಸ್ಕರ ಇದಕ್ಕೆ ಆವಾಗಲೇ ಕೂಗ್ಸಿಟ್ಕೊಂಡಿದ್ನಲ್ಲ ಆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ನಾರ್ಮಲ್ ನೀರಾದರೂ ಆ್ಯಡ್ ಮಾಡ್ಕೋಬೋದು. ಅದಕ್ಕೇನೆ ಅದಾದಮೇಲೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ತಿಕ್ನೆಸ್ ಏನಾರ ಗಟ್ಟಿ ಬೇಕು ಅಂತಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಕು ನೀರನ್ನ ಸ್ವಲ್ಪ ಕಮ್ಮಿನ ಆ್ಯಡ್ ಮಾಡಿಕೊಂಡ್ರೆ ನಡೆಯುತ್ತೆ. ಇದಾದಮೇಲೆ ಇದಕ್ಕೆ ನಾನಿಲ್ಲಿ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಐದು ನಿಮಿಷದಷ್ಟು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡೋಣ ಇದನ್ನು. ಸೊ ಇದನ್ನು ಕೂಡ ನಾನಿಲ್ಲಿ ಇನ್ನೊಂದು ಕಡೆ ತೆಗೆದಿಟ್ಕೊತಾ ಇದ್ದೀನಿ. ಇದಕ್ಕೆ ಅದು ಬೇಯೋ ಅಷ್ಟರಲ್ಲಿ ನಾನಿಲ್ಲಿ ಪೂರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಪೂರಿಗೆ ನಾನಿಲ್ಲಿ ಒಂದು ಬಾಣಲಿನ ಇಟ್ಟು ಅದಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಬೇಗನೆ ಪೂರಿ ಕೂಡ ಹಾಕೋಬೋದು ಅಂಥೇಳಿ. ಅದಾದಮೇಲೆ ಇಲ್ಲಿ ಸೈಡಲ್ಲಿ ನಾನು ಚೋಲೆನ ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಸೊ ಅದಕ್ಕೂ ಕೂಡ ತುಂಬ ಚೆನ್ನಾಗಿ ರೆಡಿ ಆಗಿತ್ತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಎಣ್ಣೆ ಬಿಡೋ ತನಕ ಫ್ರೈ ಮಾಡಿಕೊಂಡ್ರೆ ನೀವು ಅಂತಂದರೆ ಸೂಪರಾಗಿ ಚೋಲೆ ಮಸಾಲ ಕೂಡ ರೆಡಿ ಆಗುತ್ತೆ. ಸೊ ನೀವು ಕೂಡ ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತೇಳಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದೆಲ್ಲನೂ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಈ ಕಡೆ ಎಣ್ಣೆ ಕೂಡ ಕಾದು ರೆಡಿಯಾಗಿತ್ತು. ಸೊ ನಾನು ಕೂಡ ಪೂರಿನ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂಥೇಳಿ ಸೊ ಪೂರಿನೂ ಕೂಡ ರೆಡಿ ಮಾಡ್ಕೊತಿದ್ದೆ. ಇವಾಗ ಪೂರಿ ಕೂಡ ಹಾಕ್ಕೊತಾ ಇದ್ದೀನಿ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಪೂರಿ ಅಂತೇಳಿ. ಅದಕ್ಕೇ ನೀವು ಗೋಧಿ ಹಿಟ್ಟಿಗೆ ಏನೂ ಕೂಡ ಆ್ಯಡ್ ಮಾಡ್ದಲೇ ಮಾಡಿದ್ರು ಕೂಡ ಪೂರಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಕ ಗರಿ ಗರಿನೂ ಇರುತ್ತೆ, ಹಾಗೆ ತುಂಬ ಚೆನ್ನಾಗಿ ಕೂಡ ಉಬ್ಬುತ್ತೆ. ನೋಡ್ತಾ ಇದ್ದೀರಲ್ಲ, ಸೊ ಪೂರಿ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಸೊ ನಿಮ್ಮಲ್ಲೂ ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ಇದೆಲ್ಲ ಆದಮೇಲೆ ಇದಾಗಿತ್ತು ಇವತ್ತಿನ ಬ್ರೇಕ್ಫಾಸ್ಟ್. ಬ್ರೇಕ್ಫಾಸ್ಟ್ ಅಂತೂ ತುಂಬ ಚೆನ್ನಾಗಿ ಆಗಿತ್ತು. ಹಾಗೆ ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಮನೆಗೆ ಚಿಕ್ಕಮ್ಮ ಕೂಡ ಬಂದಿದ್ದರು. ಹಾಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಿತ್ತು ಅಂತೇಳಿ ಸೊ ಮಾವಿನಕಾಯಿ ಕಿತ್ತೋಣ ಅಂತ ಹೇಳಿ ಮಾಡಿ ಮೇಲೆ ಹೋಗಿದ್ವಿ. ಮರದಲ್ಲಂತೂ ಎಷ್ಟು ಮಾವಿನಕಾಯಿ ಬಿಟ್ಟಿದೆ ಅಂತಂದರೆ ತುಂಬಾ ತುಂಬಾ ಬಿಟ್ಟಿದೆ. ನಾವು ಮೊದಲು ನಮ್ಮ ಚಿಕ್ಕಮ್ಮ ಇದ್ದಾಗಂತೂ ಈ ಮರ ತುಂಬಾ ಚಿಕ್ಕದಿತ್ತು, ಎಷ್ಟು ಕೈಗಂತೂ ಒಂದು ಮಾವಿನಕಾಯಿ ಕೂಡ ಸಿಗ್ತಿರ್ಲಿಲ್ಲ. ಇವಾಗಂತೂ ಎಷ್ಟು ಒಂದು ಕೊಂಬೆ ಒಂದು ನಾಲ್ಕೈದು ಮಾವಿನಕಾಯಿ ಅಂತಲೇ ಹೇಳ್ಬೋದು, ಅಷ್ಟು ಮಾವಿನಕಾಯಿ ಬಿಟ್ಟಿದೆ. ಸೊ ಯಾವ್ದು ಕಿತ್ಬೇಕು ಯಾವ್ದು ಕಿತ್ತಬಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲೂ ಕೂಡ ದಪ್ಪ ದಪ್ಪದು ಮಾವಿನಕಾಯಿನ ಉಪ್ಪಿನಕಾಯಿ ಹಾಕೋಣ ಅಂತೇಳಿ ಕಿತ್ತಿದ್ವಿ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಇದ್ಲಲ್ಲ, ಅವಳು ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಎಲ್ಲ ಮಾವಿನಕಾಯಿನೂ ತೊಗೊಬಂದು ತೊಗೊಂಬಂದು ಒಂದು ಕಡೆ ಇಟ್ಟು ಅದನ್ನೆಲ್ಲ ಬ್ಯಾಗಿಗೆ ತುಂಬ್ಕೊತಿದ್ಲು.
ಮಾವಿನಕಾಯಿ ಮತ್ತು ಹಲಸಿನಕಾಯಿ ಸೀಸನ್ ಬಂದರೆ ಸಾಕು, ಏನೆಲ್ಲ ವೆರೈಟಿ ವೆರೈಟಿ ಮಾಡೋಣ ಅಂತ ಅನಿಸುತ್ತೆ. ಅದಕ್ಕೆ ನಾನು ಕೂಡ ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ಮಾವಿನಕಾಯಿ ಚಟ್ನಿ ಮಾಡೋಣ ಅಂತೇಳಿ ಸ್ವಲ್ಪ ಮಾವಿನಕಾಯಿನ ಕಿತ್ಕೊಂಬಂದಿದ್ದೆ. ಹಾಗೆ ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಹಾಗೆಯೇ ಒಂದೆರಡು ಫೋಟೋಸ್ ತೊಗೊಳೋಣ ಅಂತ ಹೇಳಿ ಅವಳಿಗೂ ಕೂಡ ಮಾವಿನಕಾಯಿನ ಕೊಟ್ಟು ಫೋಟೋಸ್ನ ತೊಗೊತಾ ಇದ್ದೆ. ಸೊ ಈ ಥರ ಗೊಂಚು ಗೊಂಚಲು ಮಾವಿನಕಾಯಿ ಇದ್ದರೆ ಎಷ್ಟು ಖುಷಿಯಾಗುತ್ತೆ ನೋಡೋಕ್ಕೆ. ಅವಳು ಕೂಡ ಎಲ್ಲನೂ ಕೂಡ ಒಂದು ಕಡೆ ಒಂದು ಕಡೆ ಹೋಗಿ ಎತ್ತಿಡ್ತಾಯಿದ್ಲು. ಸೊ ಅವಳಿಗಂತೂ ಆ ಮಾವಿನಕಾಯಿ ನೋಡಿ ಎಷ್ಟು ಖುಷಿಯಾಗಿತ್ತು ಅಂತ ಹೇಳಿದ್ರೆ ಅವಳ ಖುಷಿನ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿಯಾಗಿತ್ತು. ಸೊ ನಾನು ಕೂಡ ಈ ರೀತಿ ವೀಡಿಯೋನ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿತ್ತು ಗೊಂಚಲು ಅಂತೇಳಿ. ಯುಗಾದಿ ಹಬ್ಬ ಬಂತು ಅಂದರೆ ಸಾಕು, ಮಾವಿನಕಾಯಿ ಹಲಸಿನಕಾಯಿ ಎಲ್ಲನೂ ಕೂಡ ಚಿಗುರೊಡೆಯುತ್ತೆ. ಎಷ್ಟು ಖುಷಿಯಾಗುತ್ತೆ ಎಲ್ಲನೂ ನೋಡಿ. ಅದನ್ನು ಮಾವಿನಕಾಯಿ ಕೂಡ ಎಲ್ಲನೂ ಕಿತ್ತಿದ್ದಾಯಿತು. ಅಷ್ಟರಲ್ಲಿ refrigerator ಕೂಡ ಕಾಲ್ ಮಾಡಿದರು, ನಿಮ್ಮ ಮನೆ ಹತ್ರ ಬಂದಿದ್ದೀವಿ ಅಂತ ಹೇಳಿ. ಸೊ ಆವಾಗ ನಾವು ಕೂಡ ಬಂದೆ, ಅಂಕಲ್ ಕೂಡ ಬಂದು refrigerator ನ ಡಿಲಿವರ್ ಮಾಡಿ ಹೋಗಿದ್ರು. ಅದಾದಮೇಲೆ ಸೊ ಮಾರನೇ ದಿನ ತೆಗೆದಿರೋ ಕ್ಲಿಪ್ಪಿಂಗ್ಸ್ ಇದು. ಸೊ ಸಪ್ರೇಟಾಗಿ ಅವರು ಇನ್ಸ್ಟಾಲೇಷನಿಗಂತ ಬಂದಿದ್ದರು. ಸೊ ಅವರು ಕೂಡ ಇನ್ಸ್ಟಾಲೇಷನ್ ಮಾಡಿ ಹೋದರು. ಸೊ ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಫ್ರಿಜ್ನ ತೊಗೋಬೇಕು ಅಂತೇಳಿ. ಸೊ ಇದೊಂದು ಕೂಡ ಪೆಂಡಿಂಗ್ ಇತ್ತು. ಸೊ ಬೆಲ್ಗಾಮಿಂದ ತುಮಕೂರು ಶಿಫ್ಟ್ ಆಗ್ತೀವಿ ಅಂತ ಮೊದಲೇ ಗೊತ್ತಿತ್ತು, ಬಟ್ ಯಾವಾಗ ಅಂತ ಗೊತ್ತಿರಲಿಲ್ಲ. ಅದಕ್ಕೇನೆ ಯಾವುದನ್ನು ಕೂಡ ನಾವು ತೊಗೊಂಡಿರಲಿಲ್ಲ. ಇವಾಗ ಶಿಫ್ಟ್ ಆದ್ವಲ್ಲ ಅಂತೇಳಿ ಎಲ್ಲದನ್ನು ಕೂಡ ಹೊಸದಾಗಿ ತೊಗೊಳೋಣ ಅಂತೇಳಿ
ಆಗ ಒಂದೊಂದಾಗಿ ತೊಗೊತಾ ಇದ್ದೀವಿ.
ನನಗಂತೂ ತುಂಬಾ ಖುಷಿ ಆಯಿತು refrigerator ನ ತೊಗೊಂಡಿದ್ದು. ಸೊ ಈ ಕಾಸ್ಟ್ ಬಂದುಬಿಟ್ಟು ತರ್ಟಿ ಟು ಥೌಸಂಡ್. ಸೊ ನಾವು ತೊಗೊಂಡಿದ್ದ ಕಂಪ್ನಿ ಅಂದರೆ ಸ್ಯಾಮ್ಸಂಗ್ ಕಂಪ್ನಿದು. ತುಂಬಾ ತುಂಬ ಚೆನ್ನಾಗಿದೆ. ಹಾಗೆ ಕನ್ವರ್ಟೇಬಲ್ ಇದೆ. If in case ನಮಗೆ refrigerator ಮೇಲ್ಗಡೆದು ಐಸ್ ಬಾಕ್ಸ್ ಬೇಡ ಅಂತ ಹೇಳಿದ್ರೆ ನಾರ್ಮಲಾಗಿ ಫ್ರಿಡ್ಜ್ ಕೂಡ ಕನ್ವರ್ಟ್ ಮಾಡ್ಕೋಬೋದು. ಸೊ ಆ ರೀತಿ ಇರೋದು. ಸೊ ನನಗಂತೂ ತುಂಬಾ ಖುಷಿ ಆಯಿತು ಇದನ್ನು ತಗೊ. ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ thanks for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋನ ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕಂಪ್ಲೀಟಾಗಿ ನೋಡಿ. ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.